ನೀವು ಮಾರ್ಕೆಟಿಂಗ್ ಬಗ್ಗೆ ಏನು ಮಾಡಲು ಹೋಗುತ್ತಿದ್ದೀರಿ? ಎಲ್ಲಾ ಶಬ್ದಗಳನ್ನು ಬರೆಯಿರಿ ಮತ್ತು ಅವುಗಳನ್ನು ನಿಮ್ಮ ಜೀವನದಲ್ಲಿ ಅನುಷ್ಠಾನಗೊಳಿಸಲು ಪ್ರಯತ್ನಿಸಿ. ನಾವು ಬಯಸುವ ಮಾರ್ಕೆಟಿಂಗ್ ಎಂದರೆ ಇತರರು ನಮ್ಮ ಬಗ್ಗೆ ಏನು ಹೇಳುತ್ತಾರೆ. ಅದರ ಒಂದು ಉದಾಹರಣೆ ಪ್ರಭಾವ ಮಾರ್ಕೆಟಿಂಗ್. ನೀವು ಇತರರು ನಿಮ್ಮ ಬಗ್ಗೆ ಮಾತನಾಡಬಹುದಾದ ವಿಷಯಗಳನ್ನು ಕ್ರೀಮ್ ಮಾಡುತ್ತೀರಿ. ನೀವು ಅಂಗಡಿಯಲ್ಲಿ ಮತ್ತು ನಿಮ್ಮ ಆಹಾರವನ್ನು ಕುರಿತು ಬರೆಯಲು ಯೋಜಿಸುತ್ತಿರುವ ಎರಡು ಆಹಾರ ಬ್ಲಾಗರ್ಗಳು ಪ್ರಸಿದ್ಧ ವ್ಯಕ್ತಿಗಳು. ಅದು ಪ್ರಭಾವ ಮಾರ್ಕೆಟಿಂಗ್. ನಾವು ಸ್ನೇಹಿತರು ಇತರ ಸ್ನೇಹಿತರಿಗೆ ನೀವು ಅಂಗಡಿಗೆ ಒಬ್ಬ ಗ್ರಾಹಕ ಬಂದಿದ್ದಾರೆ ಎಂದು ಹೇಳಿದರು. ಅದು ಮಾರ್ಕೆಟಿಂಗ್. ಅದೇ ರೀತಿ ನೀವು ಅಂಗಡಿಯಲ್ಲಿ ಅಡುಗೆಯವರು ಸೂಪರ್, ಸೇವೆ ಸರಾಸರಿ. ಇದು ಅವರು ವಿಷಯ ಮಾರ್ಕೆಟಿಂಗ್ ಎಂದು ಹೇಳುವುದು ಮತ್ತು ಈಗ ಇದು ಪತ್ರಿಕೆಯಲ್ಲಿ ವರದಿಯಾಗುತ್ತಿದೆ. ಅದರ ಬಗ್ಗೆ ಏನು ಹೇಳುತ್ತೇವೆ? ಅದು ಕೆಲಸ. ಈಗ ನಾವು ನಮ್ಮಲ್ಲೊಬ್ಬನನ್ನು ನಿಲ್ಲಿಸುತ್ತೇವೆ ಮತ್ತು ಅವರು ನಮ್ಮ ಬಗ್ಗೆ ಮಾತನಾಡುತ್ತಾರೆ. ನೀವು ಕೆಲವು ಜಾಹೀರಾತುಗಳನ್ನು ನೋಡಿದರೆ ನೀವು ಅದನ್ನು ಕಾಣುತ್ತೀರಿ. ಅದು ಮಾರ್ಕೆಟಿಂಗ್ನಲ್ಲಿ ನವೀಕರಿಸಲಾದ ಮಾರ್ಕೆಟಿಂಗ್. ಅದೇ ರೀತಿ ನೀವು ಸ್ವಯಂ ಹೇಳುತ್ತೀರಿ, ಜಾಹೀರಾತು ಒಂದು ಮಾರ್ಕೆಟಿಂಗ್ ಮೀಟರ್ ಆಗಿದ್ದು ಅದು ಯೋಜನೆಯು ಸ್ವತಃ ಉತ್ತಮವಾಗಿದೆ ಎಂದು ನಿಮಗೆ ತಿಳಿಸುತ್ತದೆ. ಆಗ ನೀವು ಈ 7 ವಿಷಯಗಳನ್ನು ಅರ್ಥ ಮಾಡಿಕೊಂಡರೆ, ಅವುಗಳನ್ನು ಗಮನದಿಂದ ಪರಿಶೀಲಿಸಿ ಮತ್ತು ಸರಿಯಾದ ವ್ಯಕ್ತಿಗಳಿಗೆ ಅನ್ವಯಿಸಿದರೆ ನೀವು ಖಂಡಿತವಾಗಿ ನಿಮ್ಮ ಅಂಗಡಿಯನ್ನು ಯಶಸ್ವಿಯಾಗಿ ಮಾಡಬಹುದು. ಅದರಿಗಾಗಿ ಸರಿಯಾದ ವ್ಯಕ್ತಿಗಳನ್ನು ಹುಡುಕಿ, ಅದಕ್ಕಾಗಿ ಕಠಿಣವಾಗಿ ಕೆಲಸ ಮಾಡಿ ಮತ್ತು ಚಂದಾದಾರರಾಗಲು ಪ್ರಯತ್ನಿಸಿ.
ಈ ವಿಷಯಗಳು ಯಾವ ವ್ಯಾಪಾರವನ್ನು ಅರ್ಥ ಮಾಡಿಸುತ್ತವೆ?
ನೀವು ಇದನ್ನು ಬಳಸಬಹುದು. ಹೀಗಾಗಿ ನೀವು ಇಂತಹ ಇನ್ನಷ್ಟು ವಿಷಯಗಳನ್ನು ಬೇಕಾದರೆ ಚಂದಾದಾರರಾಗುವ ಬಟನ್ ಒತ್ತಿ ಮತ್ತು ಇದನ್ನು ಹಂಚಿಕೊಳ್ಳಿ. ಮತ್ತು ಸ್ಕ್ರಿಪ್ಟ್ ನೋಡಿದ ನಂತರ ನಿಮಗೆ ಯಾವುದೇ ಅನುಮಾನಗಳಿದ್ದರೆ ಹೆಚ್ಚು ಖಚಿತ ಮಾಹಿತಿಗಾಗಿ ಆ ಲಿಂಕ್ನಲ್ಲಿ ಸೇರಬಹುದು.
ಸರಿ.